ಹಾಯ್ ಫ್ರೆಂಡ್ಸ್, ತಂಗಾಟಿನ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತಿನ ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋದ್ರೆ ಒಂದು ಶರ್ಟ್ಗಳದಾವಲ್ಲ, ಶರ್ಟ್ದು ಯಾವ ರೀತಿ ನಾವು ಕಲರ್ದು ಕೈಕಪ್ಪದು ಇವೇನು ಕೈಕಪ್ ಇರ್ತಲ್ಲ, ಇಲ್ಲಿಗೆ ಜಸ್ಟ್ ಇವು ಏನು ಕೈಕಪ್ ಇರ್ತಲ್ಲ, ಇವನ್ನ ಯಾವ ರೀತಿ ಕ್ಯಾನ್ವಾಸ್ ಹಾಕೊಂಡು ನಾವು ಇಸ್ತ್ರಿ ಮಾಡ್ಕೊಳ್ಬೇಕು, ಯಾವ ರೀತಿ ಇಲ್ಲ ಅಂತ ನಾವು ಕಲರ್ದು ಯಾವ ರೀತಿ ಮಾಡ್ಕೊಳ್ಬೇಕು. ಮತ್ತು ಇನ್ನೂ ಒಂದು ಫ್ರೆಂಡ್ಸ್, ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಒಂದು ಪಟ್ಟಿ ಕಾಣತೈತಿ, ಇಲ್ಲಿ ಪಟ್ಟಿ, ಈ ಜಸ್ಟ್ ಒಂದು ಪಟ್ಟಿ ಯಾವ ರೀತಿ ಇಸ್ತ್ರಿ ಮಾಡ್ಕೊಳ್ಬೇಕು ನಾನು ತಿಳಿಸ್ಕೊಡ್ತೀನಿ. ನಮ್ಮ ಪಟ್ಟಿ ಐತೆ ನೋಡ್ಕೊಳ್ಳಿ, ಇದನ್ನು ಇಸ್ತ್ರಿ ಮಾಡ್ಕೊಳ್ಬೇಕಾಗೈತೆ. ಅಂದರೆ ನೀಟಾಗಿ ಫುಲ್ ನೀಟಾಗಿ ಎಲ್ಲರೂ ಕ್ಯಾನ್ವಾಸ್ ಹಾಕಿ ಇಸ್ತ್ರಿ ಮಾಡ್ತಾರೆ. ಬಟ್ ನಾನು ಹಂಗೆ ಇಸ್ತ್ರಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಎಲ್ಲರೂ ಹಂಗೆ ಬರಬರ ಹೊಲ್ದು ಬಿಡ್ತಾರೆ, ದೊಡ್ಡ ದೊಡ್ಡ ಹೋಕ್ಕವು, ಅವ್ನು ಸ್ವಲ್ಪ ಅಸಹ್ಯ ಅಂತಲೇ. ಅದಕ್ಕೋಸ್ಕರ ನಾನು ಇವೆರಡು ಹಂಗೆ ಇಸ್ತ್ರಿ ಮಾಡತ್ತಿದ್ನಿ. ಬಟ್ ಎರಡು ಹಂಗೆ ಶರ್ಟ್ ಕಟ್ ಮಾಡೀನಿ ಒಬ್ಬರನ್ನ, ಇವನ್ನ ಎರಡು ಮಾಡಿದ್ದೀನಿ ನಾನು. ಆವಾಗ ಮಾಡೋಣ ಒಂದು ವಿಡಿಯೋ ಅಂತೇಳಿ ಮಾಡೀನಿ ಫ್ರೆಂಡ್ಸ್. ಜಸ್ಟ್ ನೋಡ್ಕೊಳ್ಳಿ, ಇವೆರಡು ನಾನು ಮಾಡಿದ್ದೀನಿ ಜಸ್ಟು. ಇನ್ನು ನೀವು ಬಿಳಿಯೋದ ನೋಡ್ಕೊಳ್ಳಿ, ಬಿಳಿ ಮಾಡಿ ತೋರಿಸ್ತೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಜಸ್ಟು ಇವನ್ನ ತೆಗೆದಿಟ್ಕೊಳ್ಳಿ ಕಲರ್ಗಳು. ಇದೊಂದು ಐತೆ ಫ್ರೆಂಡ್ಸ್, ಇದು ದಬ್ಬ ಚಿತ್ತ ಐತಿ, ಇದು ಚಿತ್ತು, ಇದು ದಬ್ಬ ದಬ್ಬ ಹೊಳಸ್ಕೋಬೇಕು ಈ ರೀತಿ. ಅಂದ್ರೆ ದಬ್ಬ ಹಾಕೊಳ್ಬೇಕು. ದಬ್ಬ ಹಾಕೊಂಡಾದ ನಂತರ ಸ್ಟ್ರೇಟ್ ಮಾಡ್ಕೊಂಡು ಒಂದು ಇಸ್ತ್ರಿ ಕಾಲು ಹೀಟ್ ಮಾಡ್ಕೊಳ್ಳಿ, ನೋಡ್ಕೊಂಡು ಹೀಟ್ ಮಾಡ್ಕೊಳ್ಳಿ. ಜಾಸ್ತಿ ಹೀಟಾರ ಅರಿವಿ ಸಿಡೋ ಚಾನ್ಸಸ್ ಇರ್ತೈತಿ. ಒಂದು ಸ್ವಲ್ಪ ಕಡಿಮೆ ಇಟ್ಕೊಂಡು ಇಸ್ತ್ರಿ ಮಾಡ್ಕೊಳ್ಳಿ. ಇಷ್ಟ ಆಯಿತು ಇಸ್ತ್ರಿ. ಈ ಕ್ಯಾನ್ವಾಸ್ ಅನ್ನೋದು ಇದೆಲ್ಲ ಹೊಳಿತೈತಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಇದು ಹೊಳಿದು, ಇದೇನಿಲ್ಲ, ಈಚೆ ಕಡೆ ಹೊಳೆಯಂಗಿಲ್ಲ, ಈಚೆ ಕಡೆ ಹೊಳಿತೈತಿ. ಇದನ್ನ ಏನು ಮಾಡ್ಕೊಳ್ಳಿ, ಈ ಪ್ಲಾಸ್ಟಿಕ್ ಇದ್ದದ್ದು ಅರ್ಬಿ ಕಡೆ ಮಾಡ್ಕೊಳ್ಳಿ. ಓಕೆ, ಪ್ಲಾಸ್ಟಿಕ್ ಇದ್ದದ್ದು ಅರ್ಬಿ ಕಡೆ ಮಾಡ್ಕೊಂಡು ಇಷ್ಟು ಇಟ್ಕೊಂಡು ಒಂದು ಸ್ವಲ್ಪ ಲೇಟ್ ಮಾಡ್ಕೊಳ್ಳಿ. ಅಂದರೆ ವೇಟ್ ಮಾಡಿ ಒಂದು ಸ್ವಲ್ಪ, ಅಂದ್ರೆ ಅದು ಕರಿ ಹತ್ಕೊಳ್ಬೇಕಲ್ಲ ಅರ್ಬಿಗೆ, ಅದಕ್ಕೋಸ್ಕರ ವೇಟ್ ಮಾಡ್ಕೊಳ್ಳಿ ಒಂದು ಸ್ವಲ್ಪ. ನಾನು ಚೂರು ಬ್ರೈಟ್ನೆಸ್ ಕಡಿಮೆ ಮಾಡೋಣ. ಓಕೆ, ಇಷ್ಟು ಮಾಡ್ಕೊಳ್ಳಿ. ಇಷ್ಟು ವೇಟ್ ಮಾಡ್ಕೊಂಡ್ರೆ ಏನಾಕೈತಿ, ಅದು ಅಂಟ್ಕೊಳ್ತೈತಿ ಅರಿಬಿಗೆ. ನೋಡ್ಕೊಳ್ಳಿ ಫ್ರೆಂಡ್ಸ್, ಏನು ಬೀಳಂಗಿಲ್ಲ, ಅದು ಅಂಟ್ಕೊಳ್ತದೆ ಅರಿಬಿಗೆ. ಅಂಟ್ಕೊಂಡು ಕೂಡ ಏನಾಕೈತಿ, ಇದನ್ನು ಮತ್ತೆ ಹೊಳೆ ವಾಪಸ್ಸು ಇದೇನು ಕಲರ್ ಕಡೆ ಏನು ಈಚೆ ಕಡೆ ದಾಟಿರ್ತೈತಿ, ಈಚೆ ಕಡೆ ಹೆಚ್ಚು ಎಕ್ಸ್ಟ್ರಾ ಇರ್ತೈತಿ. ಎಕ್ಸ್ಟ್ರಾ ಅನ್ನೋದು ಈ ಕಡೆ ಮಡ್ಚ್ಕೊಳ್ಬೇಕು. ಹೊಳ್ಳಿ ಕಲರ್ ಹೆಚ್ಚಿನ ಮಡ್ಚ್ಕೊಳ್ಳಿ. ಹೊಳ್ಳಿ ಒಂದ್ಸಲಿ ಇಸ್ತ್ರಿ ತೆಕ್ಕೊಳ್ಳಿ. ಒಂದ್ಸಲ ಮಡಚಿ ತಿಕ್ಕೊಂಡ್ಬಿಟ್ರೆ ಏನಾಕೈತಿ, ಕರೆಕ್ಟಾಗಿ ಅದು ಕುಂತ ಬಿಡ್ತೈತಿ. ಕುಂತು ನೋಡ್ಕೊಳ್ಳಿ ಫ್ರೆಂಡ್ಸ್, ಕರೆಕ್ಟಾಗಿ ಕುಂತದ್ದು. ಕರೆಕ್ಟಾಗಿ ಕುಂತ್ರೆ ನಾವೇನು ಮಾಡ್ಕೋಬೇಕು, ಈಗ ಕಟ್ ಮಾಡಿ ಇಟ್ಕೊಂಡ್ರೆ ಹೊಲಿ ಹೊಲಿ ಈಜಿ ಆಕೈತಿ. ಒಂದು ಸ್ವಲ್ಪ ಒಂಚೂರು ಇಷ್ಟು ಬಿಟ್ಕೊಳ್ಳಿ, ಇಟ್ಟು ನಾನು ಇಷ್ಟು ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಗೊತ್ತಿಲ್ಲ, ಇದು ತೋರಿಸ್ತೀನಿ, ಕಟ್ ಮಾಡಿ ತೋರಿಸ್ತೀನಿ ನಿಮ್ಗೆ. ನೋಡ್ಕೊಳ್ಳಿ, ಇಷ್ಟು ಕಟ್ ಬಿಟ್ಟು ಕಟ್ ಮಾಡ್ಕೊಳ್ಬೇಕು. ಇಷ್ಟು ಐತೆ ಅದಕ್ಕೆ ಇಷ್ಟು ಕಟ್ ಬಿಟ್ಟು ಕಟ್ ಮಾಡ್ಕೊಂಡ್ರೆ ನಮ್ಗೆ ಜಲ್ದಿ ಸಿಗ್ತೈತಿ ಫ್ರೆಂಡ್ಸ್. ನಮ್ಗೆ ಹೊಲಿಲಕ್ಕೆ ಅಲ್ಲಿ ಡೈರೆಕ್ಟನ್ನ ಹಾಕೈತೆ. ಅಲ್ಲಿ ಪಾಯಿಂಟ್ ಒಂದು ಕಚ್ ಹಾಕೊಂಡ್ಬಿಟ್ರೆ ಪಾಯಿಂಟ್ ಆಯಿತು. ಇವೆರಡು ಕಟ್ ಮಾಡ್ಕೊತೀನಿ ನೋಡ್ಕೊಳ್ಳಿ, ಇಷ್ಟು ಬಿಟ್ಕೊಂಡು. ಓಕೆ, ಕಟ್ ಮಾಡ್ಕೊಂಡು ನೋಡ್ಕೊಳ್ಳಿ. ಇದನ್ನು ಜಸ್ಟ್ ನೋಡ್ಕೊಳ್ಳಿ, ಕಟ್ ಮಾಡ್ಕೊಂಡು ಇಷ್ಟ ಬಿಟ್ಟೆ ಗ್ಯಾಪ್ ನೋಡ್ಕೊಳ್ಳಿ, ಇದರಲ್ಲಿ ಕಾಣ್ತೈತಿ. ಇಷ್ಟು ಮಾಡ್ಕೊಂಡು ಇದನ್ನು ಕಟ್ ಮಾಡ್ಕೊಳ್ಳಿ. ಅದೇ ರೀತಿನ ಅಷ್ಟು ನಾಲ್ಕು, ಎರಡು ಸೆಟ್ಟಿನ ನಾಲ್ಕು ಬರ್ತಾವೆ, ಒಂದೇ ಸೆಟ್ಟಿನ ಎರಡು ಬರ್ತಾವೆ ಫ್ರೆಂಡ್ಸ್. ಒಂದು ಅಂಗಿವು ಗೊತ್ತಾಯ್ತಲ್ಲ, ಎರಡು ತೋಳು ಇರ್ತಾವೆ, ಎರಡು ತೋಳಿಗೆ ಒಂದೊಂದು. ಇಷ್ಟಾಯಿತು. ಇದನ್ನು ಸೇಮ್ ಕಟ್ ಮಾಡ್ಕೊಂಡು ನೋಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟು ಮಾಡ್ಕೊಂಡು ಕಟ್ ಮಾಡ್ಕೊಂಡು ಆಯಿತು. ಇನ್ನೊಂದು ಆಯ್ತು ಫ್ರೆಂಡ್ಸ್, ಇಲ್ಲೇ ನೋಡ್ಕೊಳ್ಳಿ ಬಿಳಿದು. ಇಷ್ಟು ಅದು ಮಡಿಕೆ ಐತ ತಿಕ್ಕೊಂಡ್ರಿ, ಮಡಿಕೆ ಇರ್ಲಿಕ್ಕೆ ಕರೆಕ್ಟ್ ಐತ ಇರಲಿ. ಕಾಟನ್ ಒಳಗಿದ್ದು ಅಂದ್ರೆ ಒಂದಿಟ್ಟು ಕೈಲಿ ತೆಕ್ಕೊಟ್ಕೊಂಡಿರ್ತಾವೆ, ಇಲ್ಲ ತಿಕ್ಕೊಂಡ್ರಂಗಿಲ್ಲವ. ಇಷ್ಟು ಇಟ್ಕೊಳ್ಳಿ, ಇಷ್ಟು ಇಟ್ಕೊಂಡು ತಿಕ್ಕೊಳ್ಳಿ. ಒಂದು ಸ್ವಲ್ಪ ಲೇಟ್ ಮಾಡ್ಕೊಳ್ಳಿ ಇಲ್ಲಿ.
ಅಷ್ಟಾಯಿತು. ಮತ್ತು ಒಬ್ಬ ಹೊಳ್ಳಿ ವಾಪಸ್ ಕ್ಯಾನ್ವಾಸ್ ಹೆಚ್ಚು ಮಾಡ್ಸ್ಕೊಂಡ್ಬಿಡಿ. ಅಲ್ಲಿ ಕ್ಯಾನ್ವಾಸ್ ಹೆಚ್ಚಕ್ಕೆ ಮಾಡ್ಸ್ಕೊಂಡು ಒಂದ್ಸಲ ತಿಕ್ಕೊಂಡ್ಬಿಡಿ, ಇದನ್ನ ಕರೆಕ್ಟಾಗಿ ಆಗ್ತೈತಿ. ಓಕೆ, ಈ ಕ್ಯಾನ್ವಾಸ್ ಹಚ್ಚಿ ಒಂದು ತಿಕ್ಕೊಂಡಿವಿ, ಇದು ಕರೆಕ್ಟ್ ಆಯಿತು. ಜಸ್ಟ್ ನೋಡ್ಕೊಳ್ಳೋಣ ಯಾವ ರೀತಿ ಇದನ್ನು ಕಟ್ ಮಾಡ್ಕೊಳ್ಳೋಣ. ಗುರು, ಕನ್ನಡದಲ್ಲಿ ಯಾರು ಈ ರೀತಿ ನೀಟಾಗಿ ಯಾರೂ ತಿಳಿಸ್ಕೊಟ್ಟಿಲ್ಲ. ಲೋಕಲ್ದಲ್ಲಿ ನಾವು ಲೋಕಲ್ ಯಾವ ರೀತಿ ಮಾತಾಡ್ತೀವಿ ಅದೇ ರೀತಿಯೇ ಹೇಳಿ ಯಾರೂ ಕೊಟ್ಟಿಲ್ಲ. ಬಟ್ ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು, ಬಟ್ ಅದನ್ನ ನೋಡ್ಕೊಂಡು ನೀವು ಕಲ್ಕೊಳ್ಳಿ ಫ್ರೆಂಡ್ಸ್. ಮನೆಯಲ್ಲಿ ಮಿಷಿನ್ ಇದ್ದೇ ಇರ್ತವೆ. ಇದೊಂದು ಕಿಸೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಇದು ಕಿಸೆಗೆ ಎಷ್ಟು ತೊಗೊಂಡು ತಿಳಿಸ್ತೀನಿ ನೋಡ್ಕೊಳ್ಳಿ. ಹಿಂಗೂ 6 ಐತಿ, ಹಿಂಗೂ ಲೆಂತ್ ಇಲ್ಲ, ಅದೀಗ 9 ಇಂಚ್ ಐತಿ. ಬಟ್ ಯಾವ ರೀತಿ ಮಾಡ್ಕೊಳ್ಬೇಕಂತ ತಿಳಿಸ್ತೀನಿ ನೋಡ್ಕೊಳ್ಳಿ. ಒಂದು 1 ಇಂಚು ಪಟ್ಟಿ ತೊಗೊಳ್ಬೇಕು ಇಷ್ಟ, ಒಂದು ಕ್ಯಾನ್ವಾಸ್ ಪಟ್ಟಿ ಅನ್ನೋದು 1 ಇಂಚು ಪಟ್ಟಿ ಒಂದಿಷ್ಟು ತೊಗೊಂಡು 6 ಇಂಚ್ ಪಟ್ಟಿ ತೆಗೆದನ್ನು ತೊಗೊಂಡು ಬಡ್ಡಿಯಲ್ಲಿ ಇದು ಚಿತ್ತ ದಬ್ಬ ಅಂತ ನೋಡ್ಕೊಳ್ಳಿ. ಇದನ್ನ ಚಿತ್ತು, ಇದು ದಬ್ಬ ಫ್ರೆಂಡ್ಸ್, ದಬ್ಬ ಹೊಳಸ್ಕೊಳ್ಳಿ ಈ ರೀತಿ ಹೊಳಸ್ಕೊಂಡಲ್ಲೇ ಈ ರೀತಿ ಹೊಳಸ್ಕೊಂಡ್ರೆ ಅದನ್ನೇನು ಮಾಡ್ಕೊಳ್ಳಿ, ಕ್ಯಾನ್ವಾಸ್ ಅನ್ನೋದು ಈ ಅರ್ಬಿ ಕಡೆ ಅಂದರೆ ಅದು ಪ್ಲಾಸ್ಟಿಕ್ ಇದ್ದಂಗೆ ಇರ್ತೈತಲ್ಲ, ಅದು ಅರ್ಬಿ ಕಡೆ ಮಾಡಿಟ್ಕೊಂಡು ಈ ರೀತಿ ಇಸ್ತ್ರಿ ತೆಕ್ಕೊಳ್ಳಿ ಇದಕ್ಕೆ ಕರೆಕ್ಟಾಗಿ. ಆನಂತರ ಈ ರೀತಿ ಹೊಳಸ್ಕೊಳ್ಳಿ, ಇಸ್ತ್ರಿ ಹೆಚ್ಚಿನ ಕರೆಕ್ಟಾಗಿ ಹೊಳಸ್ಕೊಳ್ಳಿ. ಇದನ್ನ ಹೊಳಸ್ಕೊಂಡ್ರಿ, ಹೊಳಸ್ಕೊಂಡು ಇನ್ನು ಮತ್ತೊಮ್ಮೆ ಫೋಲ್ಡ್ ಇದನ್ನ ಏನೈತಿಲ್ಲ, ಜಸ್ಟು ಇದನ್ನು ಹೊಳ್ಳಿ ಗುಂಜಿ ಹೇಳ್ದಂಗೆ ಒಳಗಡೆ ಮಡ್ಸ್ಕೋಬೇಕು. ಕ್ಯಾನ್ವಾಸ್ ಹೆಚ್ಚಾಗಿ ಕರೆಕ್ಟಾಗಿ ಬೀಳುವಂಗೆ ಹೊಳಸ್ಕೊಂಡು ಒಂದ್ಸಲ ಇಸ್ತ್ರಿ ತೆಕ್ಕೊಂಡ್ಬಿಡಿ. ನಾನು ತೆಗ್ತೀನಿ ನೋಡ್ಕೊಳ್ಳಿ.